ಮೆಗಾ ಡೈರಿ ನಿರ್ಮಾಣ ಮಾಡಿ ಟೆಟ್ರಾ ಪ್ಯಾಕ್ ಘಟಕ ಸ್ಥಾಪನೆ ನನ್ನಿಂದಲೇ ಕೆವಿಎನ್. ಕಣಜೇನಹಳ್ಳಿ ಡೈರಿಗೆ ಸತತವಾಗಿ ನಲವತ್ತು ವರ್ಷಗಳಿಂದ ಅಧ್ಯಕ್ಷ. ಹಾಲು ಉತ್ಪಾದಕರ ಸಹಕಾರ ಸಂಘ ಸರ್ವ ಸದಸ್ಯರ ವಾರ್ಷಿಕ ಸಭೆ ಯಶಸ್ವಿಯಾಗಿ ನೆರವೇರಿತು. ಈ ಸಭೆಯಲ್ಲಿ ಹಾಲು ಡೈರಿಯ ಅಭಿವೃದ್ಧಿ ಮತ್ತು ಮುಂದಿನ ಯೋಜನೆಗಳ ಕುರಿತು ಸವಿಸ್ತಾರವಾಗಿ ಚರ್ಚೆಯಾಯಿತು. ಸಭೆಯನ್ನ ಗ್ರಾಮದಲ್ಲಿ ಗೌರವದಿಂದ ಗುರುತಿಸಲ್ಪಡುವ ಕೆವಿ ನಾಗರಾಜ್ ಅವರ ಅಧ್ಯಕ್ಷತೆಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಅವರು ಹಾಲು ಉತ್ಪಾದಕರ ಸಂಘದ ಅಭಿವೃದ್ಧಿ ಕುರಿತು ಮಹತ್ವದ ಪ್ರಸ್ತಾಪವನ್ನ ಮಂಡಿಸಿದ್ರು. ನಾಗರಾಜ್ ಅವರು ತಮ್ಮ ಅಧ್ಯಕ್ಷೀಯ ಭಾಷಣದಲ್ಲಿ ಮೆಗಾ ಡೈರಿಯ ಅನುಭವವನ್ನ ಹಂಚಿಕೊಂಡು ಈ ಯೋಜನೆಗೆ ಹದಿನೈದು ಎಕರೆಯ ಭೂಮಿ ಮತ್ತು ಇಪ್ಪತ್ತು ಕೋಟಿ ರೂಪಾಯಿ ಅನುದಾನವನ್ನ ಸುಗಮವಾಗಿ ಒದಗಿಸಲು ಸಾಕಷ್ಟು ಪ್ರಯತ್ನ ಪಟ್ಟಿರುವುದಾಗಿ ಹೇಳಿದ್ರು. ಟೆಟ್ರಾ ಪ್ಯಾಕ್ ಯೋಜನೆಯ ಜಾರಿ ಮೂಲಕ ಈಗ ಪ್ರತಿದಿನ ಮೂರು ಲಕ್ಷ ಲೀಟರ್ ಹಾಲು ಮಾರಾಟ ಆಗ್ತಾ ಇದೆ. ಈ ಮೂಲಕ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಹಾಲು ಉತ್ಪಾದಕರಿಗೆ ಸಿಕ್ಕಿದ ಸಹಕಾರವು ಈ ಡೈರಿಯ ಅಭಿವೃದ್ಧಿಯಲ್ಲಿ ಮಹತ್ವದ ಪಾತ್ರ ವಹಿಸಿದೆ ಅಂತ ವಿವರಿಸಿದ್ರು.
ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಕಣಜೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಸಾಮಾನ್ಯ ಸಭೆಯ ಒಂದು ಸಭೆ ಇವತ್ತು ನಡೀತಿದೆ. ಇದು ಬಹುಶಃ ಈ ಸಂಘ ಪ್ರಾರಂಭ ಆಗಿ ಎಂಬತ್ತೈದು ಎಂಬತ್ತಾರನೇ ಇಸ್ವಿಯಲ್ಲಿ ಕಣಜೇನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘ ಪ್ರಾರಂಭ ಆಗಿತ್ತು. ಪ್ರಾರಂಭ ದಿನದಿಂದಲೂ ಕೂಡ ಇದು ಒಳ್ಳೆ ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ. ಒಂದು ಯಾವುದೋ ಸಣ್ಣ ಮಠದಲ್ಲಿ ಪ್ರಾರಂಭ ಆಗಿದ್ದಂಥ ಒಂದು ಸಂಘ ಇವತ್ತು ಇಂದು ಇವತ್ತು ಭಾವ ಬೃಹತ್ ಭವ್ಯವಾದಂಥ ಕಟ್ಟಡದಲ್ಲಿ ಇವತ್ತು ನಾವು ಈ ಸಂಘವನ್ನು ನಡೆಸ್ಕೊಂಡು ಹೋಗ್ತಾ ಇದ್ವಿ. ಸುಮಾರು ನಲವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮೊನ್ನೆ ಹೊಸ ಕಟ್ಟಡ ಉದ್ಘಾಟನೆ ಡಾಕ್ಟರ್ ಸುಧಾಕರ್ ಅವರಿಂದ ಉದ್ಘಾಟನೆ ಮಾಡಿಸಿದ್ವಿ. ಇವತ್ತು ಇಲ್ಲಿ ಬಿ ಎಮ್ ಸಿ ಇದೆ, ಬಲ್ಕ್ ಮಿಲ್ಕ್ ಕೂಲರ್ ಕಟ್ಟಡ ಇದೆ. ಅದೇ ರೀತಿ ಇದು ಏನು ಹಾಲು ಕರೆಯುವ ಯಂತ್ರ ಇದೆ. ಎಲ್ಲ ಸವಲತ್ತುಗಳನ್ನು ಈ ಕಣಜೇನಹಳ್ಳಿ ಗ್ರಾಮದಲ್ಲಿ ನಾವು ಮಾಡಿಕೊಟ್ಟಿದ್ದೀವಿ. ಹಾಗಾಗಿ ಇಲ್ಲಿ ಒಳ್ಳೆ ಗುಣಮಟ್ಟದ ಹಾಲು ಬರ್ತಾ ಇದೆ, ಒಳ್ಳೆ ಲಾಭ ಬರ್ತಾ ಇದೆ. ಬಹುಶಃ ಈ ಸಂಘ ಇವತ್ತೇನು ಈ ನಾವು ಸಂಘ ಮಾಡಿದ್ದೀವಿ, ಇದು ಹಿಂದೆ ಬಹುಶಃ ಅರವತ್ತೈದು ಸಾವಿರ ರೂಪಾಯಿ ವೆಚ್ಚದಲ್ಲಿ ತಗೊಂಡಿರ್ತಕ್ಕಂಥ ಕಟ್ಟಡ, ಕಟ್ಟಡ ಅಲ್ಲ, ಬರೀ ನಿವೇಶನ, ಹಳೆ ಕಟ್ಟಡ ಇತ್ತು. ಅದನ್ನು ನಾವು ಕೆಡವಿ ಇವತ್ತು ಹೊಸ ಕಟ್ಟಡ ಮಾಡಿ ಇದರಲ್ಲಿ ಸುಸಜ್ಜಿತವಾದಂಥ ಒಂದು ಕಟ್ಟಡವನ್ನು ಮಾಡಿ ಇವತ್ತು ಇಲ್ಲಿ ಒಳ್ಳೆಯ ಸಂಘ ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಕಣಜೇನಹಳ್ಳಿ ಗ್ರಾಮದ ಎಲ್ಲ ನಮ್ಮ ಹಾಲು ಉತ್ಪಾದಕರಿಗೆ ಇದರಿಂದ ಹೆಚ್ಚಿನ ಅನುಕೂಲ ಆಗ್ತಾ ಇದೆ. ವರ್ಷ ವರ್ಷ ಬೋನಸ್ ಕೊಡ್ತಾ ಇದ್ದೀವಿ.
ಅದರಲ್ಲೂ ವಿಶೇಷವಾಗಿ ಹಾಲು ಉತ್ಪಾದನೆ ಮಾಡಿ ಸಹಕಾರ ಸಂಘಕ್ಕೆ ಹಾಲು ಪೂರೈಸುವ ಉತ್ಪಾದಕರು ಮುಂದೆ ಒಕ್ಕೂಟದಲ್ಲಿ ನಿರ್ದೇಶಕರಾಗಬಹುದಾದ ಅಥವಾ ಅಧ್ಯಕ್ಷರ ಹುದ್ದೆಗೆ ಅರ್ಹರಾಗಬಹುದಾದ ಅವಕಾಶವನ್ನ ಪ್ರಶಂಸಿದ್ರು. ಈ ರೀತಿಯ ಪ್ರಗತಿಪರ ಚಿಂತನೆಯ ಮೂಲಕ ನಮ್ಮ ಹಾಲು ಉತ್ಪಾದಕರ ಸಂಘವನ್ನ ಮತ್ತಷ್ಟು ಅಭಿವೃದ್ಧಿಪಡಿಸಲು ನಾವು ಬದ್ಧ ಅಂತ ತಿಳಿಸಿದ್ರು. ಈ ಸಭೆಯಲ್ಲಿ ಭಾಗವಹಿಸಿದ ಹಾಲು ಉತ್ಪಾದಕರು ಮತ್ತು ಸದಸ್ಯರು ನಾಗರಾಜ್ ಅವರು ಮಾತನಾಡುವ ಧೈರ್ಯ ಮತ್ತು ದೃಢತೆಯನ್ನ ಮೆಚ್ಚಿದ್ರು. ಅಲ್ಲದೆ ಗ್ರಾಮದಲ್ಲಿ ಹಾಲು ಉತ್ಪಾದಕರಿಗೆ ಮತ್ತಷ್ಟು ಅನುದಾನ ಮತ್ತು ಪರಿಷ್ಕೃತ ಸೇವೆಗಳೊಂದಿಗೆ ಈ ಸಂಘದ ಸಬಲೀಕರಣಕ್ಕೆ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡೋದಾಗಿ ನಿರ್ಧಾರ ಕೈಗೊಂಡರು.
ಸಭೆಯ ಅಂತ್ಯದಲ್ಲಿ ಹಾಲು ಡೈರಿಯ ಸರ್ವ ಸದಸ್ಯರು ತಮ್ಮ ತಮ್ಮ ಸಲಹೆಗಳನ್ನ ಹಂಚಿಕೊಂಡು.
ಎಲ್ಲರೂ ಸೇರಿ ಯುನಾನಿಮಸ್ ಆಗಿ ನಮ್ಮ ಆಡಳಿತ ಮಂಡಳಿಯನ್ನು ಆಯ್ಕೆ ಮಾಡ್ತಾರೆ. ಅದೇ ರೀತಿ ನಾನು ಬಹುಶಃ ನಲವತ್ತು ವರ್ಷಗಳಿಂದ ನಲವತ್ತು ವರ್ಷಗಳಿಂದ ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಿರ್ದೇಶಕನಾಗಿ, ಅಧ್ಯಕ್ಷನಾಗಿ ಮತ್ತು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ನಿರ್ದೇಶಕನಾಗಿ ಮಾನ್ಯ ಕೆ ಬಿ ಪಿಳ್ಳಪ್ಪನವರು ಏನು ಎಂಬತ್ತ ಏಳರಲ್ಲಿ ಈ ಹಾಲು ಒಕ್ಕೂಟ ಪ್ರಾರಂಭ ಆದಾಗ ಅವರು ಇಲ್ಲಿ ಕೋಲಾರ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿದ್ದರು. ಅವ್ರ ತದನಂತರ ನನ್ನನ್ನೇ ಅವರು ನಮ್ಮ ಅವರ ಪ್ರತಿನಿಧಿಯಾಗಿ ಕಳಿಸ್ಕೊಟ್ರು. ಕಳಿಸಿದ ಮೇಲೆ ಸತತವಾಗಿ ಇಪ್ಪತ್ತೈದು ವರ್ಷ ಕಾಲ ಈ ಚಿಕ್ಕಬಳ್ಳಾಪುರದ ಜನತೆ ನನ್ನನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಹಾಗಾಗಿ ಇಲ್ಲಿ ಹಾಲು ಕಣಜೇನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ಅಲ್ಲ, ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟಕ್ಕೂ ಕೂಡ ಇಲ್ಲಿ ಮೆಗಾ ಡೈರಿ ತರಲಿಕ್ಕೆ, ಏನು ಹದಿನೈದು ಎಕರೆ ಜಾಗ ಕೊಡಿಸ್ಲಿಕ್ಕೆ ಮತ್ತು ಒಂದು ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ತರಲಿಕ್ಕೆ ಕೂಡ ನಾನು ನನ್ನದೇ ಆದಂಥ ಅಳಿಲು ಸೇವೆ ಮಾಡಿದ್ದೀನಿ. ಚಿಕ್ಕ ಕೋಲಾರ ಹಾಲು ಒಕ್ಕೂಟದಲ್ಲಿ ಟೆಟ್ರಾ ಪ್ಯಾಕ್ ಘಟಕ ಪ್ರಾರಂಭ ಮಾಡಬೇಕಾದ್ರೆ ನನ್ನ ಅವಧಿಯಲ್ಲೇ ಆ ಘಟಕ ಪ್ರಾರಂಭ ಮಾಡಿ ಇವತ್ತು ಬಹುಶಃ ಮೂರುವರೆ ಲಕ್ಷ ಲೀಟರ್ ಹಾಲು ಟೆಟ್ರಾ ಪ್ಯಾಕ್ ಮುಖಾಂತರ ಮಾರಾಟ ಆಗ್ತಾ ಇದೆ. ಇನ್ನು ಅನೇಕ ಅಭಿವೃದ್ಧಿ ಕೆಲಸಗಳನ್ನು ನಾನು ಚಿಕ್ಕಬಳ್ಳಾಪುರ ತಾಲೂಕಿನ ನಿರ್ದೇಶನ ಆದಮೇಲೆ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಲ್ಲಿ ನನ್ನದೇ ಆದಂಥ ಒಂದು ಅಳಿಲು ಸೇವೆಯನ್ನು ಮಾಡ್ಕೊಂಡ್ಬಂದಿದ್ದೀನಿ. ಹೈನುಗಾರಿಕೆಯಲ್ಲಿ ನಾವು ತೊಡಸ್ಕೊಂಡಿದ್ದೀವಿ. ಈಗಲೂ ಕೂಡ ನಾನು ಸ್ವತಃ ನಮ್ಮ ಮನೆಯಲ್ಲಿ ಹಸು ಇದೆ, ಎಮ್ಮೆ ಇದೆ. ನಾನು ಸ್ವತಃ ಹಾಲನ್ನು ಕೂಡ ಸಂಘಕ್ಕೆ ಬಹುಶಃ ನಾನು ಈ ಹಾಲು ಉತ್ಪಾದಕ ಸಹಕಾರ ಸಂಘ ಪ್ರಾರಂಭ ಆದಾಗಿನಿಂದ ಪ್ರತಿದಿನ ಹಾಲು ಸರಬರಾಜು ಮಾಡ್ಕೊಂಡು ಬಂದಿದ್ದೀನಿ. ಇದು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಯಾವುದೇ ಸದಸ್ಯ ಇರ್ಬೋದು, ನಿರ್ದೇಶಕರಿರ್ಬೋದು, ಅವರ ಅಧ್ಯಕ್ಷರಿರ್ಬೋದು, ಇದರ ಕಾನ್ಸೆಪ್ಟೇ ಅಷ್ಟು. ಯಾರು ಹಾಲನ್ನ ಉತ್ಪಾದನೆ ಮಾಡಿ ಹಾಲು ಸಹಕಾರ ಸಂಘಕ್ಕೆ ಸರಬರಾಜು ಮಾಡ್ತಾರೆ ಅವರು ಇಲ್ಲಿ ನಿರ್ದೇಶಕರಾಗ್ಬೋದು, ಅಧ್ಯಕ್ಷರಾಗ್ಬೋದು, ಅಥವಾ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟಕ್ಕೂ ನಿರ್ದೇಶಕರಾಗ್ಬೋದು. ಇದು ಮೂರು ಟೈರ್ ಸಿಸ್ಟಮ್. ಪ್ರೈಮರಿ ಸೊಸೈಟಿಯಲ್ಲಿ ಯಾರು ಸಂಘದ ಹಾಲು ಹಾಕಿ ನಿರ್ದೇಶಕರಾಗ್ತಾರೆ ಅವರು ಹಾಲು ಒಕ್ಕೂಟದಲ್ಲಿ ಬೇಕಾದ್ರೆ ನಿರ್ದೇಶಕರಾಗಿ ಅಧ್ಯಕ್ಷರಾಗ್ಬೋದು. ಅದೇ ರೀತಿ ಕೆ ಎಂ ಎಫ್ ಅಲ್ಲಿ ಕೂಡ ಕೂಡ ಅವರು ಹೋಗಿ ಕೆ ಎಂ ಎಫ್ ನಿರ್ದೇಶಕರಾಗಿ ಅಲ್ಲಿ ಕೂಡ ಅಧ್ಯಕ್ಷರಾಗ್ಬೋದು. ಇದು ಮೂರು ಹಂತದಲ್ಲಿ ತ್ರೀ ಟೈರ್ ಸಿಸ್ಟಮ್ ಅಂತ ಹೇಳ್ತಾರೆ. ಎನ್ ಡಿ ಡಿ ಬಿ ಅವರು ಏನು ಇವತ್ತು ಹೇಳಿದ್ದಾರೆ ಅದು ತ್ರೀ ಟೈರ್ ಸಿಸ್ಟಮ್. ಬಹುಶಃ ಕುರಿಯನ್ನವರು ಇವತ್ತು ಬಹಳ ನಾವು ನೆನೆಸ್ಕೋಬೇಕಾಗಿರೋದು ಕುರಿಯನ್ನವ್ರನ್ನ ಮತ್ತು ಎಂ ವಿ ಕೃಷ್ಣಪ್ಪನವ್ರನ್ನ ನಾವು ನೆನಿಬೇಕಾಗ್ತದೆ. ಈ ಹೈನುಗಾರಿಕೆ ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬಹಳಷ್ಟು ಚೆನ್ನಾಗಿ ಬೆಳ್ಕೊಂಡೋಗಿದೆ. ಅದಕ್ಕೆ ನಾವು ಅವರಿಗೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸಬೇಕಾಗ್ತದೆ. ಕಣಜೇನಹಳ್ಳಿ ಸಂಘದಲ್ಲಿ ಇವತ್ತು ಕೂಡ ಯಾವುದೇ ಒಂದು ಗಲಾಟೆ ಆಗಲಿ ಇನ್ನೊಂದು ಭಿನ್ನಮತ ಯಾವುದೂ ಇಲ್ಲ. ಸುಸೂತ್ರವಾಗಿ ಇಲ್ಲಿನ ಜನ ನಡ್ಕೊಂಡು ಹೋಗ್ತಾರೆ. ನಮ್ಮ ಸಿಬ್ಬಂದಿ ವರ್ಗನೂ ಕೂಡ ಬೆಳಗ್ಗೆ ಸಂಜೆ ಹಾಲಿನ ಕಲೆಕ್ಷನ್ ಅಲ್ಲಿ ನಮ್ಮ ಕಾರ್ಯದರ್ಶಿಗಳಿರ್ಬೋದು ಅಥವಾ ಹಾಲು ಸಹಾಯಕರು ಮತ್ತು ಪರೀಕ್ಷಕರು ಎಲ್ಲರೂ ಕೂಡ ಸ ಅಣ್ಣತಮ್ಮಂದ್ರ ರೀತಿಯಲ್ಲಿ ಈ ಸಂಘನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದರ ಅಭಿವೃದ್ಧಿಗೆ ಎಲ್ಲರೂ ಕೂಡ ಕಾರಣಕರ್ತರು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಅವರಿಗೆ ಧನ್ಯವಾದಗಳನ್ನು.
ಅರ್ಪಿಸಿದ್ದಾರೆ.
ಈ ಸಂಘವನ್ನ ಮುಂದಿನ ವರ್ಷಗಳಲ್ಲಿ ಇನ್ನಷ್ಟು ಉನ್ನತ ಮಟ್ಟಕ್ಕೆ ತರೋದಕ್ಕಾಗಿ ಒಂದೇ ಮನಸ್ಸಿಂದ ಕಾರ್ಯನಿರ್ವಹಿಸುವುದಾಗಿ ಬದ್ಧತೆ ವ್ಯಕ್ತಪಡಿಸಿದ್ರು. ಇದೇ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರು ಡಾಕ್ಟರ್ ಕೆವಿ ನಾಗರಾಜ್, ಉಪಾಧ್ಯಕ್ಷರು ಕೆವಿ ಪ್ರಕಾಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್, ಉಪಾಧ್ಯಕ್ಷ ನಾಗೇಶ್, ನಿರ್ದೇಶಕರು N D Narayanaswamy, K V Venkatesh, K S Narayanaswamy, K V Krishnappa, K A Keshavappa, ಮಹಿಳಾ ನಿರ್ದೇಶಕಿ Parvathamma, Padmamma, K Muniraju, C K Srinivas Murthy, K N Nagaraj, K C Srinivas, ಸಂಘದ ಸಿಬ್ಬಂದಿ ಅಶ್ವಥ್ ನಾರಾಯಣ್ ರೆಡ್ಡಿ, ಮಧುರತ್ನಮ್ಮ, ಹಲವು ಸದಸ್ಯರು, ಗ್ರಾಮದ ಮುಖಂಡರು ಭಾಗಿಯಾಗಿದ್ದರು.